ಇಂಚರಮ್ಮನ ಮೂತಿ ಇರೋದು ಹೆಂಗೆ? ಇಂಚರಮ್ಮನ ಮೂತಿ ಹಂಗ ಹೆಂಗೆ? ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಮಾಡು. ಇಲ್ಲೋಡು ನೋಡಿ ಇಲ್ಲಿ ಅನಂತ್ ಸೂರ್ಯ, ಡ್ಯಾನ್ಸ್ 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 ಮಾಡು, ಡ್ಯಾನ್ಸ್ ನೋಡಿ ಇಲ್ಲಿ. ಇಲ್ಲೋಡು ಚಿನ್ನಿ, ಡ್ಯಾನ್ಸ್ ಮಾಡಮ್ಮ. ಏ ಚಿನ್ನಿ, ಏ ಚಿನ್ನಿ, ಡ್ಯಾನ್ಸ್ ಮಾಡು, ಡ್ಯಾನ್ಸು. ಇಲ್ಲೋಡು ಅನಂತ್ ಸೂರ್ಯ, ಏಯ್ ನೋಡಿ ಇಲ್ಲಿ, ಡ್ಯಾನ್ಸ್ ಮಾಡು, ಡ್ಯಾನ್ಸ್. ಎಲ್ಲಿ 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 ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಹಾಂ, ನಿಂತ್ಕೊಂಡು ಮಾಡು. ಹಾಂ, dance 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 dance. ಹೆಂಗೆ ಅಮ್ಮನ ಮೂತಿ ಇರೋದು ಹೆಂಗೆ? ಅಮ್ಮನ ಮೂತಿ ಇರೋದು ಹೆಂಗೆ? ಡ್ಯಾನ್ಸ್ ಮಾಡು ಅನಂತ್ ಸೂರ್ಯ, ಡ್ಯಾನ್ಸ್ ಡ್ಯಾನ್ಸ್ ನೋಡಿ ಇಲ್ಲಿ. ಏಯ್ ಅನಂತ್ ಸೂರ್ಯ ಬಾಯಿಲಿ ಡ್ಯಾನ್ಸ್ ಮಾಡು ಬಾಯಿ. ಹಲೋ, ನಮ್ಮ ಆನಂದ್ ಸೂರ್ಯ ಮೋಸಂಬಿ ಹಣ್ಣೆಲ್ಲ ತಿಂದು ಸಿಪ್ಪೆ ತಗೊಂಡು ಆಟ ಆಡ್ತಾ ಕುಂತೈತೆ. ನಮ್ಮ ಆನಂದ್ ಸೂರ್ಯ ಮೋಸಂಬಿ ಹಣ್ಣೆಲ್ಲ ಸುಲ್ಕೊಟ್ಟೈತೆ ತಾತ, ಎಲ್ಲ ಹಣ್ಣು ತಿಂದ್ಬಿಟ್ಟೈತೆ, ಹಾಲು ಕುಡಿದ್ಬಿಟ್ಟೈತೆ, ಅನ್ನ ಉಂಡ್ಬಿಟ್ಟೈತೆ. ನಗ್ತಾ ಇದ್ದೆ ನಗ್ತಾ ಇದ್ದೆ ನಗ್ತಾ ಇದ್ದೆ. ದಿನಾ ರಾತ್ರಿ ಹೊತ್ತು ವಾಕ್ ಕರ್ಕೊಂಡು ಹೋಗ್ಬೇಕು ನಮ್ಮ ಆನಂದ್ ಸೂರ್ಯನಿಗೆ. ರಾತ್ರಿ ಹೊತ್ತು ವಾಕ್ ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಜಾಸ್ತಿ ತೀಟ್ಕೆ ತರಲೆ ಮಾಡ್ತೈತೆ. ನೋಡಿ ನೋಡ, ತಾತನ ಮೂತಿ ಹೆಂಗಿರತ್ತೆ? ತಾತನ ಮೂತಿ, ತಾತನ ಮೂತಿ ಹೆಂಗಿರತ್ತೆ? ತಾತನ ಮೂತಿ ತೋರ್ಸು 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 ತೋರ್ಸು. ತಾತ ಆರ್ಸಿ ತಾತನ ಮೂತಿ ಇರೋದು ಹೆಂಗೆ? ಅಮ್ಮನ ಮೂತಿ ಇರೋದು ಹೆಂಗೆ? ಇಂಚರಮ್ಮನ ಮೂತಿ ಇರೋದು ಹೆಂಗೆ? ಇಂಚರಮ್ಮನ ಮೂತಿ ತಾತ ಹೆಂಗೆ ಗೊರಕೆ ಒಯ್ಯೋದು? ಹೋಗ್ಲಿ ಅಮ್ಮಮ್ಮ ಹಂಗೆ. ಎಲ್ಲಿ ಎಲ್ಲಿ ಅಮ್ಮ ಗೊರಕೆ ಒಯ್ಯೋದು ಹೆಂಗೆ? ಅಮ್ಮ ಅಮ್ಮಮ್ಮ ರಾಮಚಿತ್ತ ಮಾಡೋದು ಹೆಂಗಮ್ಮ? ರಾಮಚಿತ್ತನ ರಾಮಚಿತ್ತ ಮಾಡೋದು ತೋರ್ಸಮ್ಮ ಚಿನ್ನಿ. ರಾಮಚಿತ್ತ ಮಾಡಮ್ಮ, ರಾಮಚಿತ್ತ ರಾಮಚಿತ್ತ ರಾಮ. ನೋಡು ಅಮ್ಮ ಮಾಡ್ತಾ ಐತೆ, ನೋಡಲ್ಲ ಅಮ್ಮ ಮಾಡ್ತಾ ಐತೆ, ರಾಮಚಿತ್ತ ಮಾಡ್ತಾ ಐತೆ ಅಮ್ಮ. ಅಮ್ಮ ರಾಮಚಿತ್ತ ರಾಮಚಿತ್ತ ಮಾಡ್ತಾ ಐತೆ ಅಮ್ಮ. ಅಮ್ಮ ರಾಮಚಿತ್ತ ರಾಮಚಿತ್ತ. ಅಲ್ಲೋಡು, ನೀನು ಮಾಡು, ನೀನು ಮಾಡು, ನೀನು ಮಾಡು, ನೀನು ಮಾಡು, ನೀನು ಮಾಡು, ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು, ರಾಮಚಿತ್ತ ರಾಮಚಿತ್ತ ಮಾಡು, ರಾಮಚಿತ್ತನ.
ರಿಯಾಯಿತಿ ವಜ್ರಗಳು ಮತ್ತು ಅದರ ಮಜೂರಿಯಲ್ಲಿ ಶೇಕಡಾ ಇಪ್ಪತ್ತುವರೆಗೂ ರಿಯಾಯಿತಿ. ಬನ್ನಿ.
ಹಾಗಲಕಾಯಿ ಅರ್ಧ ಕೆ ಜಿ ಮೂವತ್ತು ರೂಪಾಯಿ, ಅರವತ್ತು ರೂಪಾಯಿ ಕೆ ಜಿ ಹಾಗಲಕಾಯಿ. ಕ್ಯಾರೆಟು
ಕ್ಯಾರೆಟ್ ನಲ್ವತ್ತು ರೂಪಾಯಿ ಕೆ ಜಿ.
ನಲ್ವತ್ತು ರೂಪಾಯಿ ಕೆ ಜಿ ಕ್ಯಾರೆಟು. ಸೊಪ್ಪು ಇಪ್ಪತ್ತು ರೂಪಾಯಿ ಕಟ್ಟು, ಪಾಲಕ್ ಸೊಪ್ಪು ಇಪ್ಪತ್ತು, ಮೆಂತ್ಯ ಸೊಪ್ಪು ಇಪ್ಪತ್ತು, ಎಲ್ಲ ದೊಡ್ಡ ದೊಡ್ಡ ಕಟ್ಟು, ಹೋಲ್ಸೇಲ್ ಅಂಗಡಿಯಲ್ಲಿ ತಂದಿರೋದು. ಇಪ್ಪತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು. ಸರಿ, ಹೀರೆಕಾಯಿ
ಮೂವತ್ತು ರೂಪಾಯಿ ಅರ್ಧ ಕೆ ಜಿ.
ಅರ್ಧ ಕೆ ಜಿ ಅರವತ್ತು ರೂಪಾಯಿ ಕೆ ಜಿ, ಅರ್ಧ ಕೆ ಜಿ ಮೂವತ್ತು ರೂಪಾಯಿ. ಮತ್ತು ಸೌತೆಕಾಯಿ
ಸೌತೆಕಾಯಿ ನಲ್ವತ್ತು ರೂಪಾಯಿ ಎರಡಕ್ಕೆ.
ನಲ್ವ ಇಪ್ಪತ್ತು ರೂಪಾಯಿಗೆ ಒಂದು ಸೌತೆಕಾಯಿ, ನಲ್ವತ್ತು ರೂಪಾಯಿ ಎರಡಕ್ಕೆ. ಬೆಂಡೆಕಾಯಿ
ಬೆಂಡೆಕಾಯಿ ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ.
ಅರ್ಧ ಕೆ ಜಿ ಇಪ್ಪತ್ತು ರೂಪಾಯಿ. ನಿಂಬೆಹಣ್ಣು
ನಿಂಬೆಹಣ್ಣು ನಾಲ್ಕು ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿಗೆ ಒಂದು ನಿಂಬೆಹಣ್ಣು.
ಐದು ರೂಪಾಯಿ ಒಂದು.
ಆ ಇಪ್ಪತ್ತು ಇಪ್ಪತ್ತು ರೂಪಾಯಿಗೆ ನಾಲ್ಕು, ಐದು ರೂಪಾಯಿಗೆ ಒಂದು ನಿಂಬೆಹಣ್ಣು.
ಐದು ರೂಪಾಯಿ ಒಂದು. ಹ್ಞೂ
ಹಸಿಮೆಣಸಿನ್ಕಾಯಿ ಕಾಲು ಕೆ ಜಿ ಇಪ್ಪತ್ತು ರೂಪಾಯಿ, ಅಲ್ಲಿಗೆ ಎಂಬತ್ತು ರೂಪಾಯಿ ಕೆ ಜಿ.
ಇಪ್ಪತ್ತು ರೂಪಾಯಿ.
ಟೊಮೊಟೊ ಇಪ್ಪತ್ತು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿ ಕೆ ಜಿ, ಒಂದೂವರೆ ಕೆ ಜಿ ಮೂವತ್ತು ರೂಪಾಯಿ ಟೊಮೊಟೊ.
ಟೊಮೆಟೊ ಇಪ್ಪತ್ತು ರೂಪಾಯಿ ಕೆ ಜಿ, ಮೂವತ್ತು ರೂಪಾಯಿ ಒಂದೂವರೆ ಕೆ ಜಿ.
ಸರಿ, ತರಕಾರಿ ಎಲ್ಲ ಬೆಳಿಗ್ಗೆನೆ ಏಳು ಗಂಟೆಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡು ಬಂದಿದ್ದೀವಿ. ತರಕಾರಿ ರೇಟೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀವಿ, ಎಲ್ಲ ವಿಡಿಯೋ ಮಾಡಿ.
ಐವತ್ತು, ಐವತ್ತು, ನಲವತ್ತು, ಮೂವತ್ತು, ತೊಂಬತ್ತು, ಮೂವತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ಒಂದು ನೂರ ಅರವತ್ತು, ನೂರ ನಲ್ವತ್ತು, ನೂರ
ಟೋಟಲ್ಲು ಇಷ್ಟು ತರಕಾರಿಗೆ. ಇನ್ನು ಸೊಪ್ಪು ಇನ್ನೂರ ಅರವತ್ತೈದು.
ಇನ್ನೂರ ಅರವತ್ತೈದು.
ಇದು ಫ್ರೂಟ್ಸು, ಹಣ್ಣು, ಬಾಳೆಹಣ್ಣು ಮತ್ತು
ಫ್ರೂಟ್ಸ್ ಬಾಳೆಹಣ್ಣು ಅರವತ್ತು ರೂಪಾಯಿ, ಮೂಸಂಬಿ ನೂರು ರೂಪಾಯಿ.
ಅರವತ್ತು ರೂಪಾಯಿ ಬಾಳೆಹಣ್ಣು, ಮೋಸಂಬಿ ನೂರು ರೂಪಾಯಿ, ಇನ್ನೂರು, ಮುನ್ನೂರ, ನಾನ್ನೂರು ರೂಪಾಯಿ ಎಲ್ಲ. ಬಾಳೆಹಣ್ಣು ಅರವತ್ತು ರೂಪಾಯಿ ಕೆ ಜಿನಾ?
ಹ್ಞೂ ಹ್ಞೂ
ಅರವತ್ತು ರೂಪಾಯಿ ಕೆ ಜಿನಾ? ಬನಾನ ಏಲಕ್ಕಿ ಬಾಳೆಹಣ್ಣು ಒಂದು ಕೆ ಜಿ ಅರವತ್ತು ರೂಪಾಯಿ.
ಹುರುಳಿಕಾಯಿ ನೂರ ನಲ್ವತ್ತು ರೂಪಾಯಿ ಹೇಳ್ದ.
ಮೋಸಂಬಿ ನೂರು ರೂಪಾಯಿ ಒಂದು ಕೆ ಜಿ. ಪಪ್ಪಾಯ ಹಣ್ಣು ಫ್ರೀ ತೋಟದ್ದು ಇದು.